ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆ ಎಂಬ ಒಂದು ಈ ಮಹೋನ್ನತವಾದ ಆ ದೈವಿಕ ಯಾತ್ರೆಗೆ ಆ ಭಗವಂತ ಕೊಟ್ಟಿರುವಂತಹ ವರ ಮಂಡಲಕಾಲ ವ್ರತ. ಆ ವ್ರತವನ್ನ ಆಚರಿಸುವ ಮೊದಲು ತಮ್ಮ ತಮ್ಮ ಮನೆಗಳಲ್ಲಿನ ತಾಯಿ, ತಂದೆ ಮತ್ತು ತಾವು ಮದುವೆಯಾಗಿದ್ದರೆ ಶ್ರೀಮತಿಯವರ ಅನುಮತಿಯನ್ನು ಪಡೆದು ಯಾತ್ರೆಯನ್ನ ಮಾಡಿ ಅಂತ ಎಲ್ಲ ಗುರು ಗುರುಗಳು ತಿಳಿಸ್ತಾರೆ, ನಾವು ಕೂಡ ತಿಳಿಸಿದ್ದ ಸ್ವಾಮಿ. ಆದರೆ ಇಲ್ಲಿ ಒಂದು ಪ್ರಶ್ನೆ ಎಲ್ಲರಲ್ಲೂ ಮೂಡ್ತಾ ಇದೆ, ಸ್ವಾಮಿ ವ್ರತ ಮಾಡೋದು ನಾವು, ಶಬರಿಮಲೆ ಯಾತ್ರೆಗೆ ಹೋಗೋದು ನಾವು, ನಮ್ಮ ತಂದೆ ತಾಯಿಗಳನ್ನ ಏಕೆ ಕೇಳಬೇಕು ಅಂದ್ರೆ ದೊಡ್ಡವರು ಅಂತ ಕೇಳ್ತೀರಾ, ಅವ ಒಪ್ಕೊಳ್ಳೋಣ. ಶ್ರೀಮತಿಯವರನ್ನು ಕೇಳಬೇಕು, ಅದು ಯಾಕೆ ಅನ್ನೋದು ಗೊತ್ತಿಲ್ಲ. ಯಾಕೆ ಮನೆಯವರೆಲ್ಲ ಒಪ್ಪಿಗೆ ಪಡ್ಕೊಂಡ್ರೆ ನಾವು ಯಾತ್ರೆಯನ್ನ ಮಾಡಬೇಕಾ ಅನ್ನೋ ಒಂದು ಪ್ರಶ್ನೆ ಇಲ್ಲಿ ವಾಸ್ತವ ಅನ್ಸಿದ್ರು ಕೂಡ ಅದರ ಹಿಂದಿನ ವಿಚಾರವನ್ನ ನನ್ನ ಆ ಒಂದು ಅಲ್ಪಮತಿಗೆ ಹೇಗೆ ತೋಚುತ್ತೆ ಅನ್ನೋದನ್ನ ತಿಳಿಸಲಿಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀವಿ. ಶಬರಿಮಲೆ ಯಾತ್ರೆಯನ್ನ ಮಾಡುವ ಯಾತ್ರಾರ್ಥಿಗಳು ಮಂಡಲ ವ್ರತವನ್ನ ಪ್ರಾರಂಭ ಮಾಡುವ ಮೊದಲು ತಮ್ಮ ಮನೆಯಲ್ಲಿನ ತಾಯಿ, ತಂದೆ ಮತ್ತು ತಮ್ಮ ಶ್ರೀಮತಿಯವರ ಅನುಮತಿಯನ್ನ ಏಕೆ ಪಡೆಯಬೇಕು ಎಂಬ ಒಂದು ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದ್ರೆ ಅದಕ್ಕೆ ಉತ್ತರ ಹೀಗಿರಬಹುದು ಎಂಬುದು. ಆದರೆ ಉತ್ತರ ಇದೇ ಇರ ಇದೇ ಒಂದು ಅಂತಿಮ ಉತ್ತರ ಅಂತ ಅನ್ನಲ್ಲ ಸ್ವಾಮಿ. ನಾವು ಕುಟುಂಬಸ್ಥರು, ಕುಟುಂಬವೇ ನಮ್ಮ ಸರ್ವಸ್ವ ಅಂತ ಬಾಳ್ತಾ ಇರ್ತೀವಿ. ಕುಟುಂಬದಲ್ಲಿನ ಹಿರಿಯರನ್ನ ಗೌರವಿಸುವುದು ನಮ್ಮ ಆದ್ಯ ಕರ್ತವ್ಯ. ಆದ್ದರಿಂದ ಶಬರಿಮಲೆ ಯಾತ್ರೆಗೆ, ಅದರಲ್ಲೂ ವಿಶೇಷವಾಗಿ ನಲವತ್ತೆಂಟು ದಿನಗಳ ಕಾಲ ವ್ರತವನ್ನು ಆಚರಿಸುವ ಸಂದರ್ಭದಲ್ಲಿ ತಾಯಿ ತಂದೆಯ ಆ ಒಂದು ಅನುಮತಿಯನ್ನ ಪಡಿತೀವಿ. ಅದೇ ರೀತಿ ಶ್ರೀಮತಿಯವರು ನಮ್ಮನ್ನೇ ನಂಬಿ ನಮ್ಮ ಕುಟುಂಬಕ್ಕೆ ಬಂದಿರ್ತಾರೆ, ನಮ್ಮ ಬಾಳಿನ ನಂದಾದೀಪವಾಗಿರ್ತಾರೆ. ಆ ನಂದಾದೀಪವನ್ನ ನಾವು ಕೂಡ ಅವರ ಅನುಮತಿಯನ್ನ ಪಡಿತೀವಿ. ಇಲ್ಲಿ ಒಂದು ವಿಚಾರವನ್ನ ನಾನಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ ಸ್ವಾಮಿ. ನಾನು ಕಪ್ಪು ವಸ್ತ್ರ ಧರಿಸಿ, ಮಾಲೆಯನ್ನ ಧರಿಸಿ ನಾನು ವ್ರತವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಅಂದ್ರೆ, ನಾನು ಶಬರಿಮಲೆಗೆ ಹೋಗ್ತಾ ಇದ್ದೀನಿ ಅಂತ ವ್ರತವನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಅನ್ನೋದು ಒಂದು ಅರ್ಥ. ಆದರೆ ನನ್ನನ್ನು ನಾನು ತಿದ್ದಿಕೊಳ್ಳಲಿಕ್ಕೆ, ನನ್ನನ್ನು ನಾನು ಪರಿಪಕ್ವತೆ ಮಾಡಿಕೊಳ್ಳಲಿಕ್ಕಾಗಿ ಆ ಭಗವಂತ ಶಬರಿಮಲೆ ಹೆಸರಿನಲ್ಲಿ ವ್ರತವನ್ನ ಆಚರಿಸು ಅಂತ ಹೇಳಿದ್ದಾರೆ. ಇಲ್ಲಿ ನೀವೊಬ್ಬರೇ ವ್ರತವನ್ನ ಆಚರಿಸುವಂತಿಲ್ಲ. ಇಲ್ಲಿ ವ್ರತವನ್ನ ಆಚರಿಸುವಂತಹ ಅವರು ಮನೆಯವರೆಲ್ಲರೂ ನಿಮಗಿಂತ ಒಂದು ಪಟ್ಟು ಹೆಚ್ಚಾಗಿ ವ್ರತವನ್ನ ಆಚರಿಸ್ತಾರೆ. ಅದಕ್ಕಾಗಿ ಅವರ ಅನುಮತಿಯನ್ನ ಪಡೆಯಬೇಕು ಅನ್ನೋದು. ಹೇಗಪ್ಪ ಮನೆಯವರೆಲ್ಲ ಆಚರಣೆ ಮಾಡ್ತಾರೆ ಅಂದ್ರೆ, ನೀವು ಕಪ್ಪು ವಸ್ತ್ರಧಾರಿಯಾಗಿ ಬೆಳಿಗ್ಗೆ ಸಂಜೆ ಪೂಜೆಯನ್ನ ಮಾಡ್ತೀರಾ, ಪೂಜೆಯನ್ನ ನೀವು ಒಬ್ಬರೇ ಮಾಡ್ತೀರಾ, ನಿಮ್ಮ ಮನೆಯಲ್ಲಿ ಪೂಜೆ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಅವರ ಆ ಒಂದು ಅಭ್ಯಾಸಗಳನ್ನ ನಿಮಗಾಗಿ ಆ ಶಬರಿಮಲೆಯ ವ್ರತಕ್ಕಾಗಿ ಅವರು ಕೂಡ ಕೈ ಬಿಡ್ತಾರೆ. ಯಾರ ಆಹಾರ ಕ್ರಮ ಮಾಂಸಾಹಾರ ಕ್ರಮ ಇರುತ್ತೋ ಅವರು ಶಬರಿಮಲೆಯ ವ್ರತಧಾರಿಗಳು ಅವ್ರು ಹೋಗ್ತಾರೆ, ನಾವ್ಯಾಕೆ ಅಂತ ಅವ್ರೇನು ಸುಮ್ಮನೆ ಇರಲ್ಲ. ಅವರು ಕೂಡ ಮಂಡಲ ವ್ರತದಂತೆ ಅವರು ಒಂದು ಸಾತ್ವಿಕ ಆಹಾರಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಮನೆಯಲ್ಲಿ ಆ ಒಂದು ದೀಪವನ್ನು ಬೆಳಗಿಸಿ ಪೂಜೆಯನ್ನ ಮಾಡೋದು, ಮತ್ತೆ ನಿಮಗೆ ಆ ಒಂದು ಸಹಕಾರವಾಗುವಂತಹ, ಯಾಕೆಂದ್ರೆ ಈಗ ಮನೆ ಎಲ್ಲರೂ ಕೂಡ ಸ್ವಾಮಿಗಳು ಅವರವರ ಒಂದು ಸನ್ನಿಧಿಯಲ್ಲಿ ಎಲ್ಲ ಕಡೆ ಇರಲಿಕ್ಕೆ ಸಾಧ್ಯ ಇಲ್ಲದಂತಹ ಪರಿಸ್ಥಿತಿಗಳು ಕೆಲವು ಕೆಲವೊಂದು ಕಡೆ ಇದೆ. ಆಗ ಅವರ ಮನೆಯಲ್ಲಿದ್ದಾಗ ಅವರ ಶ್ರೀಮತಿಯವರು, ಅವರ ತಾಯಿ, ತಂದೆ ನಿಮಗೆ ಸಹಕಾರ ಮಾಡಿಕೊಡುವಂತೆ ತಮಗೆ ಆ ಒಂದು ಬೆಳಿಗ್ಗೆ ಬೇಗ ಎದ್ದು ನೀವು ಸ್ನಾನ ಮಾಡಬೇಕಾದ್ರೆ ಅವರು ದೇವರ ದೀಪದ ದೇವರ ಮನೆಯಲ್ಲಿ ಪೂಜೆಗೆ ರೆಡಿ ಮಾಡಿಟ್ಟಿರ್ತಾರೆ. ಮತ್ತು ನಿಮ್ಮ ಮನೆಯಲ್ಲಿ ನಿಮಗೆ ಬೇಕಾದಂತಹ ಕೆಲವೊಂದು ಆಹಾರಗಳನ್ನು ಕೂಡ, ಸಾತ್ವಿಕ ಆಹಾರಗಳನ್ನು ನಿಮ್ಮ ಶ್ರೀಮತಿಯವರು ಸಿದ್ಧಕೊಡ್ತಾರೆ. ಆಗ ಅವರು ಬೆಳಿಗ್ಗೆ ಬೇಗ ಎದ್ದು ಅವರು ಸ್ನಾನ ಮಾಡಿ ನಿಮಗೆ ಪೂಜೆಗೆ ರೆಡಿ ಮಾಡದಂತೆ ಅವರು ಕೂಡ ವ್ರತವನ್ನೇ, ತನ್ನ ಪತಿಯೇ ಪರದೈವ, ನನ್ನ ಮಗನೇ ನನಗೆ ಈಗ ಸರ್ವಸ್ವ, ಆತ ಸ್ವಾಮಿ ಅಯ್ಯಪ್ಪ ಆಗಿದ್ದಾರೆ ಅಂತ ತಾಯಿ ತಂದೆ ಈ ಒಂದು ನಿಮಗಾಗಿ ಅವರು ಆ ನಿಮ್ಮ ವ್ರತಕ್ಕಾಗಿ ಅವರು ಕೆಲವೊಂದು ಸಮಯಗಳನ್ನು ಮೀಸಲಿಡ್ತಾ ಇದ್ದಾರೆ ಅಂದರೆ, ಹೆಚ್ಚಾಗಿ ಸಮಯವನ್ನು ಮೀಸಲಿಡ್ತಾ ಇದ್ದಾರೆ ಅಂದರೆ, ನಿಮ್ಮಷ್ಟೇ ಕಠಿಣವಾದ ವ್ರತ, ನಿಮ್ಮಷ್ಟೇ ಇಷ್ಟವಾದ ವ್ರತವನ್ನ ಆ ಸ್ವಾಮಿ ಅಯ್ಯಪ್ಪನ ಹೆಸರಿನಲ್ಲಿ ತಾಯಿ, ತಂದೆ, ಶ್ರೀಮತಿ, ಬಹು ಸಹೋದರ ಸಹೋದರಿಯರು ಎಲ್ಲರೂ ಸೇರಿ ಮಾಡುವಂತಹ ಈ ಒಂದು ಮಹಾ ಹಬ್ಬವೇ ನಲವತ್ತೆಂಟು ದಿನಗಳ ಕಾಲದ ಈ ವ್ರತ. ಈ ವ್ರತವನ್ನ ನಾವು ಹಬ್ಬ ಎಂಬ ಹೆಸರಿನಲ್ಲಿ ಆಚರಿಸಿ ಆನಂದ ಸಡಗರದಿಂದ, ಭಕ್ತಿಯ ಸಂಭ್ರಮದಿಂದ ಒಂದು ಒಗ್ಗೂಡಿ ಆಚರಿಸಿದ್ರೆ ಎಷ್ಟು ಆನಂದವಾಗಿರುತ್ತೆ ಅಲ್ಲವೇ ಸ್ವಾಮಿ? ನಾನೊಬ್ಬ ಮಾಲೆ ಹಾಕೊಂಡಿದ್ದೀನಿ, ನಾನು ಶರಣುಗೆ ಹೋಗ್ಕೋತೀನಿ, ನಾನು ನನ್ನ ದೇವಸ್ಥಾನದಲ್ಲಿ ಹೋಗಿ ಮಲ್ಕೊಳ್ತೀನಿ, ಅದೆಲ್ಲ ಒಂದು ಒಂದ್ರ ಜೊತೆಗೆ ಇಟ್ಕೊಂಡ್ರೆ ಪಕ್ಕದಲ್ಲಿ ಮನೆಯಲ್ಲಿ ಮನೆಯೇ ಮಂತ್ರಾಲಯ ಅಂತ ಆಗುವಂತಹ ಈ ಒಂದು ಕಾಲಘಟ್ಟ ನಿಮ್ಮ ನಲವತ್ತೆಂಟು ದಿನದ ನಂತರವೂ ಕೂಡ ಮುಂದುವರೆದ್ರೆ ಹೇಗಿರುತ್ತೆ ಅಲ್ವಾ? ಕೇವಲ ಊಹಿಸಿಕೊಳ್ಳಲಿಕ್ಕೆ ಮಹಾ ಆನಂದ ಕೊಡುವಂತಹ ಈ ಶಬರಿಮಲೆಯ ವ್ರತಾಚರಣೆಯನ್ನ ಆಚರಿಸುವಂತಹ ವ್ರತಧಾರಿಗಳ ಮನೆ ನಂದ ಗೋಕುಲವಾಗಿ ಮಹಾ ಒಂದು ಚೈತನ್ಯವನ್ನು ತುಂಬಿ ಮನೆಯಲ್ಲಿ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿಯನ್ನ ನಾವು ಕಾಣಬಹುದು. ಶಬರಿಮಲೆ ವ್ರತಧಾರಿಗಳು ಮನೆಯಲ್ಲಿದ್ದಾರೆ ಅಂದರೆ ಮನೆಯಲ್ಲಿ ಎಲ್ಲವೂ ಶಾಂತಚಿತ್ತತೆಗೆ ಬರುತ್ತೆ. ಕೆಲವೊಬ್ಬ ವ್ಯಕ್ತಿಗಳು ಯಾರೋ ಒಬ್ಬರು ಅವರು ಮದ್ಯಪಾನ ಮಾಡುವವರು ಇರ್ತಾರೆ. ಸ್ವಾಮಿ ನಮ್ಮ ಮನೆಯಲ್ಲಿ ಮಾಲೆ ಹಾಕಿದ್ದಾರೆ, ನಾವು ಮಾಡಬಾರ್ದು ಅನ್ನೋ ಒಂದು ಬದಲಾವಣೆ ಅವರಲ್ಲೂ ತರ್ತಾನೆ ಈ ಭಗವಂತ. ಕೇವಲ ವ್ರತಧಾರಿಗಳ ಮನಸ್ಸಿನಲ್ಲಿ ಮಾತ್ರ ಅಲ್ಲ, ತಮ್ಮ ಮನೆಯಲ್ಲಿ ಬದಲಾವಣೆ ತರುವಂತಹ ಇಂತಹ ಮಹಾವ್ರತವನ್ನು ಕೊಟ್ಟಂತಹ ಆ ಕಲಿಯುಗ ವರದನ ಪಾದಾರವಿಂದಗಳಿಗೆ ಸ್ವಾಮಿ ಶರಣಂ ಸ್ವಾಮಿ. ಆದ್ದರಿಂದ ನಾನೊಬ್ಬ ವ್ರತ ಇದ್ದೀನಿ ಅನ್ನೋದು ಭಾವನೆ ದಯವಿಟ್ಟು ಬೇಡ. ನಿಮ್ಮ ಮನೆಯ ಸಾಲ ಸಕಲ ಕುಟುಂಬದ ಸದಸ್ಯರೆಲ್ಲರೂ ಕೂಡ ಆ ವ್ರತದಲ್ಲಿದ್ದಾರೆ, ನಿಮ್ಮಷ್ಟೇ ವ್ರತದಲ್ಲಿದ್ದಾರೆ. ಆದರೆ ಒಂದು ವ್ಯತ್ಯಾಸ, ಶಬರಿಮಲೆಗೆ ನೀವು ಹೋಗ್ತೀರಾ, ಶಬರಿಮಲೆ ಯಾತ್ರೆಯನ್ನು ನೀವು ಮಾಡ್ತೀರಾ, ಆ ಯಾತ್ರೆಯ ಆನಂದವನ್ನ ಅವರಿಗೆ ಮನೆಯಲ್ಲೇ ನೀಡಬೇಕಾದ್ದು ವ್ರತಧಾರಿಗಳ ಕರ್ತವ್ಯ ಮತ್ತು ಅದು ವಾಸ್ತವವೂ ಕೂಡ ಎಂಬುದನ್ನು ಅರ್ಥೈಸಿಕೊಂಡು ಮನೆಯವರೆಲ್ಲರೂ ಸೇರಿ ಸ್ವಾಮಿ ಅಯ್ಯಪ್ಪನನ್ನ ಪೂಜಿಸಿದರೆ ಇನ್ನೂ ಆ ಭಗವಂತನಿಗೆ ಮತ್ತಷ್ಟು ಪ್ರೀತಿ ಉಂಟಾಗಿ ನಿಮ್ಮ ಮೇಲೆ ಹೆಚ್ಚಿನ ಒಂದು ಪ್ರಸನ್ನನಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಮನೆಯವರೆಲ್ಲರೂ ಕೂಡಿ ಸ್ವಾಮಿ ಅಯ್ಯಪ್ಪನನ್ನ ಆರಾಧಿಸಿ ಸ್ವಾಮಿ. ಮನೆಯವರು ಯಾಕೆ ಆ ಸ್ವಾಮಿ ಅಯ್ಯಪ್ಪನ ಭಯವನ್ನ ನೋಡ್ತೀರಾ? ಭಯಕ್ಕಿಂತ ಭಕ್ತಿ ಮುಖ್ಯ.
ಕೆಲವೊಂದು ಮನೆಗಳಲ್ಲಿ ನಾನು ಗಮನಿಸಿರುವಂತೆ ಸ್ವಾಮಿ ಅಯ್ಯಪ್ಪನ ವಿಗ್ರಹವನ್ನು ಮುಷ್ಟಿಗಿಂತ ಇಟ್ಕೊಂಡು ಮುದ್ದಾಡಿ ಮುತ್ತು ಕೊಡುವಂತಹ ಹೆಣ್ಣು ಮಕ್ಕಳನ್ನು ನಾನು ನೋಡಿದ್ದೀನಿ. ಏನಪ್ಪ ಹೆಣ್ಣು ಮಕ್ಕಳು ಅಯ್ಯಪ್ಪನಿಗೆ ಮುತ್ತು ಕೊಡ್ತಾರೆ ಅಂದರೆ, ಅವರು ನನ್ನ ಕೇಳಿದ್ರು ಕೂಡ, ಸ್ವಾಮಿ ಅವರು ನಮ್ಮ ಕಂದ, ನಮ್ಮ ಮನೆಯ ಮಗ, ನಾವು ಮನೆಯ ಮಗನನ್ನು ಮುದ್ದಾಡಿ ಪ್ರೀತಿಸಲ್ವೇ, ಅದೇ ರೀತಿ ಪ್ರೀತಿಸ್ತೀವಿ, ಪೂಜಿಸ್ತೀವಿ ಅಂತಾರೆ. ಇದು ಭಗವಂತ ಬಯಸಿದ್ದು ಕೂಡ ಇದೇನೆ. ಯಾಕೆಂದರೆ ಯಾವುದೇ ದೇವರನ್ನು ನಾವು ಭಯದಿಂದ ಕಾಣುವಂಥದ್ದು ಬೇಕಾಗಿಲ್ಲ ಸ್ವಾಮಿ. ಭಕ್ತಿ ಬೇಕು, ಆ ಭಕ್ತಿಯಲ್ಲಿ ಭಯ ಇರಬೇಕೇ ಹೊರತು ಭಯವೇ ಭಕ್ತಿ ಆಗ್ಬಿಡಬಾರ್ದು ಅನ್ನೋದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಮನೆಯವರೆಲ್ಲರೂ ಸೇರಿ ಆ ಮುದ್ದು ಮಣಿಕಂಠನನ್ನು ಆರಾಧಿಸೋಣ, ಪೂಜಿಸೋಣ, ಪ್ರೀತಿಸೋಣ. ಅವರು ನಮ್ಮ ಮನೆಯ ಕಂದ, ನಮ್ಮ ಮನೆಯ ಆರಾಧ್ಯ ದೈವ ಎಂದು ತಿಳಿದುಕೊಳ್ಳುತ್ತಾ, ವ್ರತ ಮತ್ತು ಶಬರಿಮಲೆ ಯಾತ್ರೆ ಕೇವಲ ಮಾಲಾಧಾರಿಗಳು ಮಾತ್ರ ಮಾಡೋದಿಲ್ಲ, ಮನೆಯವರೆಲ್ಲರೂ ಸೇರಿ ಮಾಡ್ತಾರೆ ಎಂಬುದನ್ನು ನಾನು ಈ ಮೂಲಕ ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ವಾಮಿ. ಇದರಲ್ಲಿ ಯಾವುದೇ ತಪ್ಪು ಅಂತ ಕಂಡು ಬಂದಲ್ಲಿ ತಾವು ನೇರವಾಗಿ ನನ್ನ ದೂರವಾಣಿ ನಂಬರ್ ಕೊನೆಯಲ್ಲಿರುತ್ತೆ, ಕರೆ ಮಾಡಿ ಸ್ವಾಮಿ ನೀವು ಹೇಳಿದ್ದು ತಪ್ಪು ಅಂತ ಕಾಮೆಂಟ್ ಮೂಲಕ ತಿಳಿಸಿದ್ರೆ ತಿದ್ದಿ ತೀದ್ಕೊಳ್ ತೀಡ್ಕೊಡ್ತೀವಿ ಸ್ವಾಮಿ. ಯಾಕೆ ಅಂದರೆ ಏನಾಗಿಂತ ಕಿರಿಯವನು ಯಾರೂ ಇಲ್ಲ. T S Kannan, Ramanagara, V S S media online channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಸ್ವಾಮಿ ಶರಣಂ. ಮನೆಯವರೆಲ್ಲರೂ ಕೇಳಿ, ಎಲ್ಲರೂ ಸೇರಿ ಆ ಮಣಿಕಂಠನನ್ನು ಆರಾಧಿಸೋಣ, ಸಂಭ್ರಮಿಸೋಣ. ಯಾಕೆಂದರೆ ಇದು ಮಂಡಲಕಾಲ ವ್ರತವೆಂಬ ಮಹಾ ಹಬ್ಬ. ಸ್ವಾಮಿ ಶರಣಂ.